ಪುರಸಭೆಯಲ್ಲಿ ಅಧ್ಯಕ್ಷರು ಮತ್ತು ಮುಖ್ಯಾಧಿಕಾರಿಗಳಿಂದ ವ್ಯಾಪಾರಸ್ಥರ ಸಭೆ. ದಿನಾಂಕ 4/2/2025 ಮಂಗಳವಾರದಂದು ಮಾರ್ಕೆಟ್ ಸಂಬಂಧಿಸಿದಂತೆ ವ್ಯಾಪಾರಸ್ಥರ ಸಭೆ ಕರೆಯಲಾಗಿತ್ತು. ಸಭೆಯಲ್ಲಿ ಮಾನ್ಯ ಪುರಸಭೆ ಅಧ್ಯಕ್ಷರು, ಮುಖ್ಯಾಧಿಕಾರಿಗಳು, ಮಾನ್ಯ ಪುರಸಭೆ ಸದಸ್ಯರು ಹಾಗೂ ಗಣ್ಯ ವ್ಯಾಪಾರಸ್ಥರು ಸಭೆಯಲ್ಲಿ ಉಪಸ್ಥಿತರಿದ್ದರು. Athani ಮಾರ್ಕೆಟ್ನಲ್ಲಿ ಗ್ರಾಹಕರ ಮತ್ತು ವ್ಯಾಪಾರಸ್ಥರ ಅನುಕೂಲಕರವಾಗಿ ಪುರಸಭೆಯಿಂದ Athani ಮಾರ್ಕೆಟ್ ವ್ಯಾಪಾರಸ್ಥರಿಗೆ ಹಾಗೂ ಸಾರ್ವಜನಿಕರಿಗೆ ಹೊಸ ನಿಯಮಗಳನ್ನು ನಿರ್ಧರಿಸಲಾಯಿತು. Athani ಅಂಬೇಡ್ಕರ್ ಸರ್ಕಲ್ನಿಂದ ಶ್ರೀ ಮುರುಗೇಂದ್ರ ಬ್ಯಾಂಕ್ವರೆಗೂ ಬಹಳ ಟ್ರಾಫಿಕ್ ಕಿರಿಕಿರಿ ಆಗುತ್ತದೆ. ಆದ್ದರಿಂದ ಅದನ್ನು ಕಡಿಮೆ ಮಾಡಲು ಪ್ರಯತ್ನಿಸಲಾಗುವುದು ಎಂದು ಚರ್ಚಿಸಲಾಯಿತು. ಟ್ರಾನ್ಸ್ಪೋರ್ಟ್ ವಾಹನಗಳು ರಾತ್ರಿ 8ರಿಂದ ಬೆಳಗ್ಗೆ 9ರವರೆಗೂ ಲೋಡಿಂಗ್ ಅನ್ಲೋಡಿಂಗ್ ಕಾರ್ಯ ಪೂರ್ಣಗೊಳಿಸಬೇಕು ಎಂದು ನಿರ್ಧರಿಸಲಾಯಿತು. ಮಹಾತ್ಮ ಗಾಂಧಿ ಮಾರ್ಕೆಟ್ನಲ್ಲಿ ಇರುವ ಅಂಗಡಿಗಳು ತಮ್ಮ ವಸ್ತುಗಳನ್ನು ತಮ್ಮ ಅಂಗಡಿಯ ಚೌಕಟ್ಟಿನಲ್ಲಿ ವಸ್ತುಗಳನ್ನು ಇಟ್ಟು ವ್ಯಾಪಾರ ಮಾಡಬೇಕು. ಬಾಜಿ ಮಾರ್ಕೆಟ್ ಸವಾಲಿನ ವ್ಯಾಪಾರ ಬೆಳಗ್ಗೆ 5ರಿಂದ 9ರವರೆಗೆ ಮಾತ್ರ ಇರುವುದು. ವ್ಯಾಪಾರ ಖಾಲಿಯಾಗಿರುವ ವಾಹನಗಳನ್ನು ಅಥವಾ ಟ್ರಾಫಿಕ್ ಆಗದಂತೆ ಹೊರಗೆ ಪಾರ್ಕ್ ಮಾಡಬೇಕು. ಮೇನ್ ರೋಡ್ನಲ್ಲಿ ಇರುವ ಬೀದಿ ವ್ಯಾಪಾರಸ್ಥರು ಪುರಸಭೆ ಮಾಡುವ ಮಾರ್ಕಿಂಗ್ ಪ್ರಕಾರ ವ್ಯಾಪಾರ ಮಾಡಬೇಕು. ಇದೇ ವೇಳೆ ಅಧ್ಯಕ್ಷರಾದ ಶಿವಲೀಲಾ ಬುಟಾಳಿ, ಉಪಾಧ್ಯಕ್ಷರಾದ ಭುವನೇಶ್ವರಿ ಯಕ್ಕಂಚಿ, ಮುಖ್ಯಾಧಿಕಾರಿಗಳಾದ ಅಶೋಕ ಗುಡಿಮನಿ, ಪುರಸಭೆ ಸದಸ್ಯರುಗಳಾದ ಮಲ್ಲಿಕಾರ್ಜುನ್ ಬುಟಾಳಿ, ಸಂತೋಷ ಸಾವಡಕರ್ ಮತ್ತು Athaniಯ ವ್ಯಾಪಾರಸ್ಥರಾದ ವಿಜಯ್ ಸಿಂಗ್ ರಜಪೂತ್, ಇನ್ನು ಅನೇಕ ವ್ಯಾಪಾರಸ್ಥರು ಭಾಗಿಯಾಗಿದ್ದರು. ವರದಿಗಾರ ವಿಠಲ್ ಕೋಕಾಟೆ, PRUTHVI News, Athani.
First traffic ಯಾವ ರೀತಿ ಮಾಡಂತೀರಿ, ಅದಕ್ಕೆ ಸಂಬಂಧಪಟ್ಟಂತೆ ಹಿರಿಯರೆಲ್ಲರೂ ತಮಗೆ ಗೊತ್ತಿದ್ದಂತಹ ಮಾಹಿತಿಗಳನ್ನು, ಸಲಹೆಗಳನ್ನು.
S.
ಓಕೆ, ಸಬ್ಜೆಕ್ಟ್ ಟ್ರಾಫಿಕ್ ಯಾವ ರೀತಿ ನಿರ್ಣಯಿಸಬೇಕು, ಹೆಂಗ್ ಕಂಟ್ರೋಲ್ ಮಾಡಬೇಕು ಅಂತ.
ಅದು ಒನ್ ವೇ ಮಾಡಿದ್ರೆ ಭಾಳ ಚೆನ್ನಾಗಿರ್ತದ್ರಿ. ಯಾಕಂದ್ರೆ ಕಸ್ಟಮರ್ಸ್ ಎಲ್ಲ ಈಗ ಸಾಕಷ್ಟೆಲ್ಲ ನಾಲ್ಕು ಚಕ್ರದ ಗಾಡಿಗಳು ತಗೊಂಡು ಬರ್ತಿರ್ತಾರೆ. ಸೊ ಈ ಕಸ್ಟಮರ್ಸಿಗೆ ಅಲೌ ಮಾಡಬೇಕು. ಅವ್ರು ಅಂಬೇಡ್ಕರ್ ಸರ್ಕಲ್ನಿಂದ ಕೆಳಗೆ ಬಂದ್ರೆ ಮತ್ತೆ ಹೊರಗಡೆ ಈ ಕಡೆ ಅಕ್ಷಯದಿಂದ ಅಥವಾ ಈ ಅಕ್ಷಯದಿಂದ, ಎರಡು ಅಕ್ಷಯದಿಂದ ಎಲ್ಲಿ ಬೇಕಾದ್ರೂ ಔಟ್ ಹೋಗ್ಬೋದು.